ನಮಸ್ಕಾರ, ನೀವು ನೋಡ್ತಾ ಇರೋದು CJ Karnataka News.
ಧೋಳ ಲಗೀರೆ ಸೀತಲ ಛಾಯ, ಬೇಟೋ ಸೇವಾಭಾಯ, ತಲವಾರೇರ ಗಂಜ ಪಢೀಚ, ಬೋಲ ಮರಿಯಮ್ಮ ಮಾಯ. ಈ ಮೇಲಿನ ವಾಜಾಗೀತಗಳನ್ನು ವಿಮರ್ಶಿಸಿದಾಗ ಸೇವಾಭಾಯ ವಿಝಾಳು ಖಡ್ಗ ಛಳಪಿಸಿದ ಬಬ್ಬ ವೀರಶೂರರಾಗಿದ್ದರು. ತನ್ನನ್ನು ಆಶ್ರಯಿಸಿದವರ ರಕ್ಷಕ, ಉತ್ತಮ ಸಂಘಟಕ ಆಗಿದ್ದರು ಎನ್ನುವುದು ತಿಳಿಯುತ್ತದೆ. ಸತ್ತರೂ ಅವರ ಅಮೃತವಾಣಿ. ಸತ್ತರೂ ಸೇವಾಭಾಯ ಅವರು ಲಧೇಣಿಯ ಮೂಲಕ ಭಾರತ ಸಂಚರಿಸುತ್ತಾ ಸಂಕಷ್ಟದಲ್ಲಿರುವ ಜನರಿಗೆ ದಾರಿದೀವಿಗೆಯಾಗುವ ಅನುಭಾವದ ಅಮೃತವಾಣಿಗಳನ್ನು ನುಡಿದು ಜನರನ್ನು ಸನ್ಮಾರ್ಗದಲ್ಲಿ ನಡೆಸಲು ನೆರವಾದರು. ಡಾಂಭಿಕತೆಯನ್ನು ಖಂಡಿಸಿ, ಸಮಾಜವನ್ನು ವಿಮರ್ಶಿಸಿ ಲೋಕನೀತಿಯನ್ನು ಬೋಧಿಸಿದರು. ಮುಯಿಮಟ್ಟಿನ ಸರಜೀತ ಕರೀಯು, ಮುಮ್ಮೋ ಮುಲಕ್ ಸರಜೀತ ಕರೀಯು, ಗೋರ ಕೋರೂನ ಕೇಸೂಲ ಫೂಲೇರ ಜೂ ಭೂಲಾಯು. ವೈಚಾರಿಕತೆಯ ಸಂಘರ್ಷದ ಈ ಯುಗದಲ್ಲಿ ಬಂಜರು ಭೂಮಿಯಾಗಿರುವ ಈ ನೆಲದ ಮಣ್ಣನ್ನು ಮತ್ತು ದೇಶವನ್ನು ಸತ್ವ ಮತ್ತು ಜೀವ ಸೆಲೆ ತುಂಬಿ ಫಲವತ್ತಾಗಿಸುತ್ತೇನೆ. ಅಜ್ಞಾನ, ಅಂಧಕಾರ, ಮೂಢನಂಬಿಕೆ, ಬಡತನ ಹೋಗಲಾಡಿಸಲು ಅನ್ಯಾಯ, ಅನೀತಿ, ಅಧರ್ಮಗಳಿಂದ ಮಾನವ ಬದುಕಿಯೂ ಜೀವಂತ ಶವವಾಗಿದ್ದಾನೆ. ತನ್ನ ಸುತ್ತ ಏನು ನಡೆಯುತ್ತದೆ ಎಂಬುದರ ಪರಿವೇ ಇಲ್ಲದೆ ಪಶುಪ್ರಾಯನಾದ ಬದುಕು ಸವಿಸುತ್ತಿದ್ದಾನೆ. ಇಂತಹ ನಿಸ್ಸಾರ ಬರಡು ಭೂವಿಯ ಪ್ರಜೆಗಳಲ್ಲಿ ಜೀವಚೇತನ ತುಂಬುತ್ತೇನೆ. ಈ ಅನುಭಾವದ ನುಡಿಗಳು ಸರ್ವಕಾಲಿಕ. ಮಾನವೀಯ ಧರ್ಮವು ಹಿಂದಿನವುಗಳ ಸಾರ ವೈದ್ಯಶಾಸ್ತ್ರದ ದೃಷ್ಟಿನನ್ನು ಗುರುತಿಸಬಹುದು. ಮಾನವನು ಏರಬೇಕಾದ ಅತ್ಯುನ್ನತ ಗುರಿಯೆಡೆಗೆ ಸತ್ತರೂ ಅವರ ನುಡಿಮುತ್ತುಗಳು ದಾರಿದೀವಿಗೆಯಾಗುವಲ್ಲಿ ಮಹತ್ವವಾದ ಪಾತ್ರ ವಹಿಸುತ್ತವೆ. ಕೇನಿ ಭಜೋ ಪೂಜೋ ಮತ್, ಭಜೆ ಪೂಜೇಮ ವೇಳ್ ಘಾಲೇರ ಪ್ರೇಕ್ಷಾ ಕಾಮ್ ಕರಣಿ ಜವಾತ್ ಕರೋ. ಪುರೋಹಿತಶಾಹಿ ವರ್ಗದ ಪೂಜೆ, ಪ್ರಾಣಿಬಲಿ ಇತ್ಯಾದಿ ವಿಧಿಗಳಿಂದ ಸಮುದಾಯಗಳು ಅಂಧಶ್ರದ್ಧೆಯಲ್ಲಿ ತೊಡಗಿದಾಗ ಸತ್ತರೂ ಸೇವಾಲಾಲ್ ಅವರು ಭಜನೆ ಪೂಜೆಗಳಿಂದ ಏನೂ ಸುಖವಿಲ್ಲ, ಯಾರನ್ನೂ ಭಜಿಸುವುದು ಪೂಜಿಸುವುದು ವ್ಯರ್ಥ. ಭಜನೆ ಪೂಜೆಗಳಲ್ಲಿ ಸಮಯ ವ್ಯಯ ಮಾಡದೆ ಕಾಯಕದಲ್ಲಿ ತೊಡಗಿರಿ. ಕಾಯಕದಿಂದ ನಿಮ್ಮ ಅಭಿವೃದ್ಧಿಯಾಗುತ್ತದೆ. ಕಾಯಕ ಯೋಗಿಗಳಾಗಿ ಎಂದು ಬೋಧಿಸಿದರು. ತಮ್ ಸ್ವತಾರ ತಮಾರೆ ಜೀವನೇಮ ವಜಾಳೋ ಕರಸಕೋಚೋ. ಮನುಷ್ಯ ಕಷ್ಟಪಟ್ಟು ದುಡಿದಂತೆ ನ್ಯಾಯಯುತ ಬದುಕು ಸಾಗಿಸಿದಾಗ ಅವನ ಜೀವಿತದಲ್ಲಿ ಸಂಪತ್ತು, ಪ್ರಗತಿ ಎಂಬ ಬೆಳಕು ಕಂಗೊಳಿಸುತ್ತದೆ. ಬೇರೆಯವರ ಮೇಲಿನ ಅವಲಂಬನೆ, ಯಾರೋ ನಮ್ಮನ್ನು ಉದ್ಧರಿಸುತ್ತಾರೆ ಎಂಬ ಭಾವನೆಯ ಬದುಕು ಕಷ್ಟ ಶೋಷಣೆಯ ಗೂಡಿಗೆ ತಳ್ಳುತ್ತದೆ ಎಂಬ ನುಡಿ ಸ್ವಾವಲಂಬನೆಯ ಬದುಕಿನಲ್ಲಿ ವಿಶ್ವಾಸ ಮೂಡಿಸಿ ಬದುಕು ಬೆಳಂದಿಗಳಾಗಿಸುತ್ತದೆ. ಕೋಯಿ ಕೇತಿ ಮೋಟಿ ಛೇಯಿ, ತೂ ನಾನಕ್ಯ ಕ್ಯೂ.
ವರ್ಣ, ವರ್ಗ, ಜಾತಿ, ಲಿಂಗ ಭೇದಭಾವದಿಂದ ಕೀಳಿರಮೆಯಿಂದ ಜೀವಿಸುತ್ತಿರುವ ಸಕಲರಿಗೆ ಸತ್ತರು ಅವರ ಕೋಯಿ ಕೇತಿ ಮೋರೋ ಛೇಯಿ, ತೂ ನಾನಕ್ಯ ಕ್ಯೂ ಈ ಅನುಭಾವದ ನುಡಿ ಸಮಾನತೆಯ ಪಾಠದ ಮೂಲಕ ಆತ್ಮವಿಶ್ವಾಸ ಮೂಡಿಸುವ ನುಡಿ ಸಂದೇಶ ಇದಾಗಿದೆ. ಈ ಜಗದಲ್ಲಿ ಯಾರೂ ಮೇಲಲ್ಲ, ಉಚ್ಚವರ್ಗದವರಲ್ಲ, ನೀನು ಹೇಗೆ ಕಿರಿಯನಾಗುತ್ತೀಯಾ ಎಂದು ಆತ್ಮವಿಶ್ವಾಸ ತುಂಬುತ್ತದೆ. ಜೀವ ಜನಗಾನೀರೇ ಸಾಯಿವೇಸ್. ಸತ್ತರೂ ಸೇವಾಭಾಯ ಅವರ ಈ ನುಡಿ ಮಾನವೀಯ ಅಂತಃಕರಣದ ಸೆಲೆಯಾಗಿದೆ. ಭೂಮಿಯ ಮೇಲೆ ವಾಸಿಸುತ್ತಿರುವ ಮನುಷ್ಯರಾದಿಯಾಗಿ ಸಕಲ ಜೀವರಾಶಿಗಳಿಗೂ ಒಳಿತಾಗಲಿ, ಸಮೃದ್ಧಿಯಾಗಿ ಬದುಕಲಿ ಎಂದು ಮಾನವೀಯ ಸಂದೇಶವನ್ನು ನೀಡಿದ್ದಾರೆ. ಕೇರಿ ಭರೋಸೆ ಪರ್ ಮತ್ ರೇ ಜಾವಾ, ಪಣ್ ದುಸರೇರ ಭರೋಸೇರ ಬಕೋ. ಯಾರಾದರೂ ನಮ್ಮ ಜೀವನದಲ್ಲಿ ಬಂದು ನಮ್ಮನ್ನು ವಿಕಾಸಗೊಳಿಸುತ್ತಾರೆ ಎಂಬುದು ಸುಳ್ಳು. ಅನ್ಯರ ಮೇಲೆ ಭರವಸೆ ಇಡದಿರಿ, ಬೇರೆಯವರು ನಿಮ್ಮ ಮೇಲೆ ಭರವಸೆ ಇಡುವ ಹಾಗೆ ಸದೃಢರಾಗಿರಿ. ಹೀಗೆ ಸೇವಾಭಾಯಾರವರ ಅನುಭಾವದ ನುಡಿಗಳಲ್ಲಿ ಸಾರ್ವಕಾಲಿಕ ಮಾನವ ಧರ್ಮವು ಮೂಡಿಬಂದಿದೆ. ಅವರ ನುಡಿಗಳಲ್ಲಿ ಹಿಂದಿನವುಗಳ ಸಾರವನ್ನು, ಇಂದಿನ ತತ್ವಶಾಸ್ತ್ರಜ್ಞರ ದೃಷ್ಟಿಯನ್ನು ಗುರುತಿಸಬಹುದು. ಮಾನವನು ಏರಬೇಕಾದ ಗಮ್ಯ ಗುರಿಯೆಡೆಗೆ ಸತ್ತರೂ ಅವರ ನುಡಿಮುತ್ತುಗಳು ದಾರಿದೀವಿಗೆಯಾಗುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ.